Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ತಮಗೆ ನಾನು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ನವೋದಯ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ, ಅಂದರೆ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಸಿದ್ಧತೆ ನಡೆಸುತ್ತಿರುವಂತಹ ವಿದ್ಯಾರ್ಥಿಗಳಿಗೋಸ್ಕರ ಇಲ್ಲಿ ಗದ್ಯ ಭಾಗ ಅಂದರೆ ಕನ್ನಡ ಭಾಷಾ ಪರೀಕ್ಷೆಯ ಮೇಲೆ ಕೇಳುವಂತಹ ಒಂದು ಪ್ಯಾರಾಗ್ರಾಫ್ ಮೇಲೆ ಯಾವ ರೀತಿಯಾಗಿ ತಾವು ಆನ್ಸರ್ಗಳನ್ನು ಇಲ್ಲಿ ಫೈಂಡ್ ಔಟ್ ಮಾಡಬೇಕು ಅನ್ನೋದನ್ನ ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಗದ್ಯ ಭಾಗ ನೋಡಿ ಯಾವ ರೀತಿ ಇರ್ತದೆ ಅಂದರೆ, ಮೊದಲನೇದಾಗಿ ಇಲ್ಲಿ ಅನ್ವಯಿಕ ಪ್ರಶ್ನೆಗಳು ಇರ್ತವೆ. ಅದರೊಂದಿಗೆ ಇಲ್ಲಿ ಕೌಶಲ್ಯ ಹಾಗೂ ಜ್ಞಾನಾಧಾರಿತ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಒಂದು ಒಂದು ಗದ್ಯ ಭಾಗ ಅಥವಾ ಪ್ಯಾರಾಗ್ರಾಫನ್ನು ಕೊಟ್ಟು ಅದರ ಮೇಲೆ ಕನಿಷ್ಠ ಇಲ್ಲಿ ಐದು ಪ್ರಶ್ನೆಗಳು ಇದ್ದೇ ಇರುತ್ತವೆ. ಹಾಗಾದರೆ ಈ ಪ್ರಶ್ನೆಗಳಿಗೆ ನಾವು ಉತ್ತರಿಸುವಂತಹ ಒಂದು ಜ್ಞಾನವನ್ನು ನಾವು ಬೆಳೆಸ್ಕೋಬೇಕು ಅಂದಾಗ ಹೆಚ್ಚು ಪ್ರಾಕ್ಟೀಸನ್ನು ಮಾಡಬೇಕಾಗುತ್ತೆ. ಹಾಗೂ ಇಲ್ಲಿ ಕೆಲವು ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಅಂದರೆ ಅವರ ವಯಸ್ಸಿಗೆ ಮೀರಿದಂತಹ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಹಾಗಾಗಿ ತಾವು ಇಲ್ಲಿ ಹೆಚ್ಚು ಇಲ್ಲಿ ತಿಳಿದುಕೊಂಡು ಓದಿ ಆ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಹಾಗಾದರೆ ತಮಗೊಂದು ಮಾಡೆಲನ್ನು ನೀಡ್ತಾ ಇದೆ, ನೋಡ್ಬೋದು. ಇಲ್ಲಿ ಇಲ್ಲಿ ಕೊಟ್ಟಂತಹ ಒಂದು ಗದ್ಯ ಭಾಗ ಇದೆಯಲ್ಲ, ಈ ಗದ್ಯ ಭಾಗಕ್ಕೆ ನೋಡ್ಬೋದು ಒಟ್ಟು ಇಲ್ಲಿ ಐದು ಪ್ರಶ್ನೆಗಳಿದಾವೆ. ಮೊದಲಿಗೆ ನಾವು ಗದ್ಯ ಭಾಗವನ್ನು ಓದ್ಕೊಳ್ಬೇಕಾಗುತ್ತೆ, ಸರಿಯಾಗಿ ಒಂದು ಸಾರಿ ಓದ್ಕೋಬೇಕು. ಇಲ್ಲಿ ನೋಡ್ಬೋದು, ಮನುಷ್ಯನ ಮನಸ್ಸಿಗೆ ಹೆಚ್ಚು ಮುದ ತರುವ ಮತ್ತು ಆತನ ಭಾವಾಭಿವ್ಯಕ್ತಿಗೆ ಹೆಚ್ಚು ವಸ್ತುಗಳಾಗಿರುವ ಪ್ರಾಣಿಗಳೆಂದರೆ ಹಕ್ಕಿಗಳು. ಪಕ್ಷಿಗಳ ವೈವಿಧ್ಯಮಯ ರೂಪ, ಮೋಹಕ ಗಾಯನ, ಕಣ್ತುಂಬುವ ನರ್ತನ, ಗೂಡು ಕಟ್ಟುವ ಕೌಶಲ್ಯ, ಗುಟುಕು ನೀಡಿ ಸಂತಾನ ವೃದ್ಧಿಸುವ ವಾತ್ಸಲ್ಯಮಯ ಜೀವನ, ಸಂಗಾತಿಯನ್ನು ಅಗಲದೆ ಜೊತೆಯಾಗಿಯೇ ಸಂಸಾರ ನಡೆಸುವ ಪರಿ ಮನುಷ್ಯನ ಭಾವನೆಗಳಿಗೆ ರೆಕ್ಕೆ ಬಿಚ್ಚಿಸುತ್ತವೆ. ಇವೆಲ್ಲಕ್ಕಿಂತಲೂ ವಿಶೇಷ ಗುಣವಾದ ಹಾರಾಟ ಶಕ್ತಿ ಮನುಷ್ಯನನ್ನು ಹೆಚ್ಚು ಆಕರ್ಷಿಸುತ್ತದೆ. ರಾಮಾಯಣ ರಚನೆಗೆ ಕ್ರೌಂಚ ವಧೆ ಕಾರಣವಾಯಿತೆಂಬುದರಲ್ಲಿ ಹಕ್ಕಿಯ ಮಹತ್ವ ಅಡಗಿದೆ. ಹಾಗಾದರೆ ಇಲ್ಲಿ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇದಾಗಿ ನೋಡ್ಬೋದು ಇಲ್ಲಿ, ಮನುಷ್ಯನನ್ನು ಆನಂದ ತುಂದಿಲನಾಗಿಸಲು ಈ ಪ್ರಾಣಿ ಕಾರಣವಾಗಿದೆ. ನಾಲ್ಕು ಆಪ್ಷನ್ಸ್ಗಳು. ಮೊದಲನೇದು ಹಕ್ಕಿ, ಎರಡನೇದು ಮೂಕ ಪಕ್ಷಿ, ಮೂರನೇದು ಕ್ರೌಂಚ ಪಕ್ಷಿ, ನಾಲ್ಕನೇದು ಕಾಡು ಪ್ರಾಣಿ. ಇಲ್ಲಿ ಗದ್ಯ ಭಾಗವನ್ನು ನಾವು ನೋಡೋಣ. ಇಲ್ಲಿ ಪ್ಯಾರಾಗ್ರಾಫ್ನಲ್ಲಿ ಮನುಷ್ಯನ ಮನಸ್ಸಿಗೆ ಹೆಚ್ಚು ಮುದ ತರುವ ಮತ್ತು ಆತನ ಭಾವಾಭಿವ್ಯಕ್ತಿಗೆ ಹೆಚ್ಚು ವಸ್ತುಗಳಾಗಿರುವ ಪ್ರಾಣಿಗಳೆಂದರೆ ಹಕ್ಕಿಗಳು ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಆನಂದ ತುಂದಿಲನಾಗಿಸಲು ಅಂತ ಹೇಳಿದ್ದಾರೆ. ಹಾಗಾಗಿ ಅದು ಆನ್ಸರ್ ಯಾವುದು ಅಂದರೆ ಮೊದಲನೇದು ಹಕ್ಕಿ. ಎರಡನೇ ಪ್ರಶ್ನೆ, ಈ ವಾಕ್ಯಾವಳಿಯಲ್ಲಿ ಈ ವಾಕ್ಯವು ಹಕ್ಕಿಗಳ ಜೀವನ ರೀತಿಯನ್ನು ವರ್ಣಿಸಿಲ್ಲ. ಮೊದಲನೇದು ರಾಮಾಯಣ ರಚನೆ, ಎರಡನೇದಾಗಿ ಮೋಹಕ ಗಾಯನ, ಮೂರನೇದು ಗೂಡು ಕಟ್ಟುವ ಕೌಶಲ್ಯ, ಇಲ್ಲಿ ನಾಲ್ಕನೇದು ಕಣ್ತುಂಬುವ ನರ್ತನ. ಈ ಒಂದು ಪ್ಯಾರಾಗ್ರಾಫ್ ಏನು ಕೊಟ್ಟಿದ್ದಾರಲ್ಲ ಇಲ್ಲಿ, ಇದರಲ್ಲಿ ಏನು ಹೇಳಿದಾರೋ ಪ್ರಶ್ನೆ ಅಂದರೆ ಈ ವಾಕ್ಯವು ಹಕ್ಕಿಗಳ ಜೀವನ ರೀತಿಯನ್ನು ವರ್ಣಿಸಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ತಮಗೆ, ಮನುಷ್ಯನ ಮನಸ್ಸಿಗೆ ಹೆಚ್ಚು ಮುದ ತರುವ ಮತ್ತು ಆತನ ಭಾವಾಭಿವ್ಯಕ್ತಿಗೆ ಹೆಚ್ಚು ವಸ್ತುಗಳಾಗಿರುವ ಪ್ರಾಣಿ ಪ್ರಾಣಿಗಳೆಂದರೆ ಹಕ್ಕಿಗಳು. ಪಕ್ಷಿಗಳ ವೈವಿಧ್ಯಮಯ ರೂಪ, ಮೋಹಕ ಗಾಯನ, ಕಣ್ತುಂಬುವ ನರ್ತನ, ಗೂಡು ಕಟ್ಟುವ ಕೌಶಲ್ಯ, ಗುಟುಕು ನೀಡಿ ಸಂತಾನ ವೃದ್ಧಿಸುವ ವಾತ್ಸಲ್ಯಮಯ ಜೀವನ, ಸಂಗಾತಿಯನ್ನು ಅಗಲದೆ ಜೊತೆಯಾಗಿ ಸಂಸಾರ ನಡೆಸುವ ಪರಿ ಮನುಷ್ಯನ ಭಾವನೆಗಳಿಗೆ ರೆಕ್ಕೆ ಬಿಚ್ಚಿಸುತ್ತವೆ ಅಂತ ಹೇಳಿದ್ದಾರೆ. ನೋಡ್ಬೋದು, ಇಲ್ಲಿ ಮೋಹಕ ಗಾಯನದ ಬಗ್ಗೆ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಮೋಹಕ ಗಾಯನ ಇದೆ. ಅದೇ ರೀತಿಯಾಗಿ ಗೂಡು ಕಟ್ಟುವ ಕೌಶಲ್ಯ, ಗೂಡು ಕಟ್ಟುವ ಕೌಶಲ್ಯ ಕೂಡ ಇದೆ ಮತ್ತು ಕಣ್ತುಂಬುವ ನರ್ತನ ಅಂತ ಇದೆ, ಕಣ್ತುಂಬುವ ನರ್ತನ ಕೂಡ ಇದೆ. ಆದರೆ ಇಲ್ಲಿ ರಾಮಾಯಣ ರಚನೆ ಬಗ್ಗೆ ಇಲ್ಲಿ ವರ್ಣನೆ ಇಲ್ಲ. ಹಾಗಾಗಿ ಇಲ್ಲಿ ಸರಿಯಾದ ಆನ್ಸರ್ ಯಾವುದು ಅಂದರೆ ಮೊದಲೇದಿದೆಯಲ್ಲ, ಇದು ಆಗುತ್ತದೆ, ರಾಮಾಯಣ ರಚನೆ. ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡೋಣ. ಇಲ್ಲಿ ನೋಡ್ಬೋದು, ಹಕ್ಕಿಯ ಈ ವಿಶೇಷ ಗುಣವನ್ನು ಮನುಷ್ಯನು ಹೆಚ್ಚು ಮೆಚ್ಚಿದ್ದಾನೆ. ಇಲ್ಲಿ ಬೀಸಣಿಕೆಯಂಥ ಗರಿಗಳು, ಮೋಹಕ ಬಣ್ಣ ಮತ್ತು ಧ್ವನಿ, ಮೂರನೇದಾಗಿ ಹಾರಾಟ, ನಾಲ್ಕನೇದು ಒಂಟಿ ಜೀವನ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ತಮಗೆ, ಇಲ್ಲಿ ಮನುಷ್ಯನ ಬಗ್ಗೆ ಇಲ್ಲಿ ಹೇಳಿದಾರವರು ಅಂದ್ರೆ ಹಕ್ಕಿಗಳ ಬಗ್ಗೆ ಮನುಷ್ಯ ತನ್ನ ಅಭಿಪ್ರಾಯವನ್ನು ಯಾವ ರೀತಿ ಹೇಳಿದಾನೆ ಅನ್ನೋದ್ರ ಬಗ್ಗೆ ಈ ಪ್ಯಾರಾಗ್ರಾಫದಲ್ಲಿ ಇರುತ್ತದೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇವೆಲ್ಲಕ್ಕಿಂತಲೂ ವಿಶೇಷ ಗುಣವಾದ ಹಾರಾಟ ಶಕ್ತಿ ಅಂತ ಹೇಳಿದಾರೆ. ನೋಡ್ಬೋದು, ಇಲ್ಲಿ ಮನುಷ್ಯನನ್ನು ಹೆಚ್ಚು ಆಕರ್ಷಿಸುತ್ತದೆ. ಇಲ್ಲಿ ನೋಡ್ಬೋದು ಆನ್ಸರ್ಗಳು ಬೀಸಣಿಕೆಯಂಥ ಗರಿಗಳು, ಮೋಹಕ ಬಣ್ಣ ಮತ್ತು ಧ್ವನಿ, ಹಾರಾಟ, ಒಂಟಿ ಜೀವನ. ಇಲ್ಲಿ ಮೂರನೇದಿದೆಯಲ್ಲ, ಇದು ಸರಿಯಾದ ಉತ್ತರ. ಇನ್ನು ಪಕ್ಷಿಗಳು ಒಂದನೇದಾಗಿ ಸಂಗಾತಿಯನ್ನು ಅಗಲದೆ ಜೀವನ ನಡೆಸುತ್ತವೆ, ಸಂತಾನ ಅಭಿವೃದ್ಧಿ, ಭರತನಾಟ್ಯ ಮಾಡುತ್ತವೆ, ತಾಳಬದ್ಧವಾಗಿ ಹಾಡುತ್ತವೆ. ಇಲ್ಲಿ ಸ ಇಲ್ಲಿ ನೋಡ್ಬೋದು, ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವ್ದು ಆನ್ಸರ್ ಅನ್ನೋದನ್ನು ಕಂಡುಹಿಡಿಬೇಕಾದಾಗ ಇಲ್ಲಿ ನೋಡ್ಬೋದು, ಇಲ್ಲಿ ಈ ಪ್ಯಾರಾಗ್ರಾಫ್ದಲ್ಲಿ ಯಾವ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋದಾಗ ಸಂಗಾತಿಯನ್ನು ಅಗಲದೆ ಜೀವನ ನಡೆಸುತ್ತವೆ. ಇಲ್ಲಿ ನೋಡ್ಬೋದು ಇಲ್ಲಿ ನೋಡ್ಬೋದು ಸಂಗಾತಿಯನ್ನು ಅಗಲದೆ ಜೊತೆಯಾಗಿ ಸಂಸಾರ ನಡೆಸುವ ಪರಿ ಮನುಷ್ಯನ ಭಾವನೆಗಳಿಗೆ ರೆಕ್ಕೆ ಬಿಚ್ಚಿಸುತ್ತವೆ. ಈ ರೀತಿ ವಾಕ್ಯಗಳು ಯಾವ ರೀತಿ ಬರುತ್ತವೆ ಅಂದರೆ ಅಲ್ಲಿ ತಾವು ಇಲ್ಲಿ ಅನ್ವಯ ಹಾಗೂ ಕೌಶಲ್ಯ ತಮ್ಮ ಇಲ್ಲಿ ಎಬಿಲಿಟಿಯನ್ನು ಇಲ್ಲಿ ಪರೀಕ್ಷಿಸುವಂತಹ ಪ್ರಶ್ನೆಗಳು ಇವು ಆಗಿರುತ್ತವೆ. ಇಲ್ಲಿ ಕೊಟ್ಟಂಥ ವಾಕ್ಯಗಳು ಇಲ್ಲಿ ಸಂಪೂರ್ಣ ಬಂದಿರುವುದಿಲ್ಲ. ತಾವು ಸ್ವಲ್ಪ ನಿಧಾನವಾಗಿ ವಿಚಾರ ಮಾಡಿ ಯಾವುದು ಆನ್ಸರ್ ಆಗುತ್ತೆ ಅನ್ನೋದನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ಸಂಗಾತಿಯನ್ನು ಅಗಲದೆ ಜೀವನ ನಡೆಸುತ್ತವೆ. ಇನ್ನು ಐದನೇ ಪ್ರಶ್ನೆ, ಈ ವಾಕ್ಯಾವಳಿ ಮನುಷ್ಯನ ಭಾವನೆಗಳಿಗೆ ರೆಕ್ಕೆ ಬಿಚ್ಚಿಸುತ್ತವೆ. ಈ ರೀತಿ ವಾಕ್ಯಗಳು ಯಾವ ರೀತಿ ಬರುತ್ತವೆ ಅಂದರೆ ಅಲ್ಲಿ ತಾವು ಇಲ್ಲಿ ಅನ್ವಯ ಹಾಗೂ ಕೌಶಲ್ಯ ತಮ್ಮ ಇಲ್ಲಿ ಎಬಿಲಿಟಿಯನ್ನು ಇಲ್ಲಿ ಪರೀಕ್ಷಿಸುವಂತಹ ಪ್ರಶ್ನೆಗಳು ಇವು ಆಗಿರುತ್ತವೆ. ಇಲ್ಲಿ ಕೊಟ್ಟಂಥ ವಾಕ್ಯಗಳಲ್ಲಿ ಸಂಪೂರ್ಣ ಬಂದಿರುವುದಿಲ್ಲ. ತಾವು ಸ್ವಲ್ಪ ನಿಧಾನವಾಗಿ ವಿಚಾರ ಮಾಡಿ ಯಾವುದು ಆನ್ಸರ್ ಆಗುತ್ತೆ ಅನ್ನೋದನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ಸಂಗಾತಿಯನ್ನು ಅಗಲದೆ ಜೀವನ ನಡೆಸುತ್ತವೆ. ಇನ್ನು ಐದನೇ ಪ್ರಶ್ನೆ, ಈ ವಾಕ್ಯಾವಳಿಯಲ್ಲಿ ಹೇಳದೆ ಬಿಟ್ಟಿರುವ ಹಕ್ಕಿಗಳ ಗುಣ ಯಾವುದು? ಮೊದಲನೇದಾಗಿ ಮೋಹಕ ಗಾಯನ, ಗೂಡು ಕಟ್ಟುವ ಕೌಶಲ್ಯ, ಕ್ರೌಂಚವಧೆ ಹಾಗೂ ವೈವಿಧ್ಯಮಯ ರೂಪ. ಇಲ್ಲಿ ಏನು ಹೇಳಿದಾರೆ ಅಂದ್ರೆ ಹಕ್ಕಿಗಳ ಗುಣ ಯಾವುದು ಅಂದರೆ ಮೋಹಕ ಗಾಯನದ ಬಗ್ಗೆ ಹೇಳಿದ್ದಾರೆ, ನೋಡ್ಬೋದು. ಅದೇ ರೀತಿಯಾಗಿ ಗೂಡು ಕಟ್ಟುವ ಕೌಶಲ್ಯ, ಗೂಡು ಕಟ್ಟುವ ಕೌಶಲ್ಯ ಕೂಡ ಇದೆ. ಇನ್ನು ವೈವಿಧ್ಯಮಯ ರೂಪ, ವೈವಿಧ್ಯಮಯ.
ಆದರೆ ಇಲ್ಲಿ ಈ ಕ್ರೌಂಚವಧೆ ಬಗ್ಗೆ ಹೇಳಿರುವುದಿಲ್ಲ. ಸೊ ಹಾಗಾಗಿ ಇಲ್ಲಿ ಐದನೇ ಪ್ರಶ್ನೆಗೆ ಮೂರನೇ ಆನ್ಸರ್ ಆಗುತ್ತದೆ.